ಶನಿವಾರದಂದು ಯಾವ ವಿಶೇಷವಾದ ಕ್ಷೇತ್ರ ದರ್ಶನ ಮಾಡಿಸ್ತಾ ಇದ್ದೀರಾ ಗುರುಗಳೇ ನಮ್ಮ ಕಾರ್ಯಕ್ರಮದ ಮೂಲಕ?
ಭಾರದ್ವಾಜ ಮಹರ್ಷಿಗಳಿಂದ ಪ್ರತಿಷ್ಠಾಪಿತವಾದಂತಹ ದರ್ಭಾರಣ್ಯದಲ್ಲಿದ್ದಂತಹ ದರ್ಭಾರಣ್ಯೇಶ್ವರ ಸನ್ನಿಧಾನದ ಶನೈಶ್ಚರನ ದರ್ಶನ ಇವತ್ತು ಮಾಡೋಣ. ತಿರುನಲ್ಲಾರ್ ಅಂತ ಹೇಳಿ ಇವತ್ತು ಹೇಳ್ತಕ್ಕಂಥದ್ದು.
ಓ, ತಿರುನಲ್ಲಾರ್.
ತಿರುನಲ್ಲಾರ್ ಹೇಗಾಯ್ತು ಅದು, ಅದು ದರ್ಭಾರಣ್ಯ ಯಾಕೆ, ಅಲ್ಲಿ ಶನೈಶ್ಚರ ಬಂದಿದ್ದು ಹೇಗೆ, ನಳಮಹಾರಾಜನಿಂದ ಹೇಗೆ ದರ್ಭಾರಣ್ಯೇಶ್ವರನ ಪ್ರತಿಷ್ಠೆ ಪೂಜೆ ಇತ್ಯಾದಿಗಳು ನಡೀತು ಅನ್ನೋದನ್ನೆಲ್ಲ ನೋಡೋಣ. ತಿರುನಲ್ಲಾರ್ನಲ್ಲಿರ್ತಕ್ಕಂಥ ಶನೈಶ್ಚರ ಕ್ಷೇತ್ರ ಇವತ್ತು ನಾವು ನೋಡ್ಲಿಕ್ಕೆ ಹೊರಟಿರ್ತಕ್ಕಂಥ ಕ್ಷೇತ್ರ ಮಹಿಮೆಯಲ್ಲಿ ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ. ಏನಪ್ಪಾ ಇದು, ಯಾಕೆ ಈ ಕ್ಷೇತ್ರ ಇಷ್ಟು ಅದ್ಭುತ ಅಂತಂದ್ರೆ ಎರಡು ಪೌರಾಣಿಕ ಹಿನ್ನೆಲೆ ಇರ್ತಕ್ಕಂಥದ್ದು ಇದು. ಮೊಟ್ಟ ಮೊದಲನೇದೇನಪ್ಪ ಅಂತಂದ್ರೆ ಭಾರದ್ವಾಜ ಮಹರ್ಷಿಗಳು ತಪಸ್ಸು ಮಾಡಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತಾರೆ. ಹಾಗೆ ಅಪೇಕ್ಷೆ ಪಟ್ಟಂಥ ಅವರು ದರ್ಭಾರಣ್ಯ ಅಂತೇಳಿ ಕರೈಕಲ್ ಅಂತೇಳಿ ಇವತ್ತು ವಿಶಾಖಪಟ್ಟಣ ಸಮೀಪದಲ್ಲಿರ್ತಕ್ಕಂಥ ತಿರುನಲ್ಲಾರ್ ಅಂತಕ್ಕಂಥ ಒಂದು ಗ್ರಾಮ. ಆ ಪ್ರಾಂತ್ಯ ಒಂದು ಕಾಲದಲ್ಲಿ ಸಮುದ್ರ ದಂಡೆಯಿಂದ ಸ್ವಲ್ಪ ದೂರದಲ್ಲಿರೋದಲ್ಲ, ಅದು ಬಹಳ ದೊಡ್ಡ ಕಾಡಿತ್ತು ಅಲ್ಲಿ. ಎಂಥ ಕಾಡಪ್ಪ ಅಂದ್ರೆ ದರ್ಭೆಯ ಕಾಡು, ಕೇವಲ ಹುಲ್ಲು ಬೆಳೆದಿದ್ದಂತಹ ಒಂದು ಕಾಡು, ಹುಲ್ಲಿನ ಕಾಡು, ಮರಗಳ ಕಾಡಲ್ಲ. ಅಲ್ಲಿ ಇವರು ಬರ್ತಾರೆ, ಬಹಳ ಶ್ರೇಷ್ಠವಾದಂಥ ಕ್ಷೇತ್ರ ಇದು ಅಂತ ಹೇಳಿ ಅಲ್ಲಿ ಭಾರದ್ವಾಜ ಮಹರ್ಷಿಗಳೇನು ಮಾಡ್ತಾರೆ ಅಂತಂದ್ರೆ ಪರಮೇಶ್ವರನ ಒಂದು ಲಿಂಗವನ್ನು ಪ್ರತಿಷ್ಠಾಪಿಸ್ತಾರೆ ಮತ್ತು ಅದ್ಭುತವಾಗಿ ಏಕೋಭಾವದಿಂದ ನಿರಂತರ ಸಾವಿರದ ಎಂಟು ದಿನಗಳ ಕಾಲ ಸಾವಿರದ ಎಂಟು ದಿನಗಳ ಕಾಲ ಏಕಾಗ್ರತೆಯಿಂದ ತಪಸ್ಸನ್ನು ಮಾಡ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿದಂತಹ ಪರಮೇಶ್ವರ ಏನ್ ಮಾಡ್ತಾನೆ ಅಂತಂದ್ರೆ ಸಕಲ ಪಾಪಗಳನ್ನು ನಿವಾರಣೆ ಮಾಡ್ತೇನೆ ಅಂತ ಹೇಳಿ. ದರ್ಭೆ ಅಂದರೆ ದರ್ಭೆಯಲ್ಲಿ ಒಂದು ವಿಶೇಷತೆ ಇದೆ. ಆ ದರ್ಭೆ ಏನಪ್ಪಾ ಅಂದ್ರೆ ಇವತ್ತು ಅದನ್ನ ಎಲ್ಲ ರೀತಿಯಲ್ಲ ಆ ಬಗ್ಗೆ ವೈಜ್ಞಾನಿಕವಾಗಿರ್ತಕ್ಕಂಥ ಸಂಶೋಧನೆಗಳಾಗ್ತಾ ಇದ್ದಾವೆ. ದರ್ಭೆಯ ಮುಖಾಂತರವಾಗಿ ಲೇಸರ್ ಮೊದಲಾದಂಥ ಕಿರಣಗಳು ಪಾಸ್ ಆಗೋದಿಲ್ಲ, ತಡೀತದೆ ಅದು ದರ್ಭೆ ಅಂತ ಕೂಡ ಸಂಶೋಧನೆಯಿಂದ ದೃಢ ಆಗಿದೆ. ಹಾಗಾಗಿ ಅದನ್ನ ಪವಿತ್ರ ಪವಿತ್ರ ಪವಿತ್ರಗೊಳಿಸ್ತಕ್ಕಂಥದ್ದು ಅಂದ್ರೆ ಪಾಪಗಳನ್ನು ನಾಶ ಮಾಡ್ತಕ್ಕಂಥದ್ದು ಮತ್ತು ನಮಗೆ ಸತ್ಕಾರ್ಯಗಳನ್ನ ಮತ್ತು ವಿಶೇಷವಾಗಿ ದೇವತಾ ಕಾರ್ಯಗಳನ್ನು ಮಾಡುವಾಗ ದರ್ಭೆಯ ಆಸನವನ್ನು ಕೂಡ ಹಾಕೊಂಡು ನಾವು ಕೂತ್ಕೋತೇವೆ. ಕಾರಣ ಏನಪ್ಪಾ ಅಂತಂದ್ರೆ ಯಾವುದಾದ್ರೂ ದುಷ್ಟಶಕ್ತಿಗಳ ಸಂಚಾರವಾಗ್ತಾ ಇದ್ರೆ ಅದರಿಂದ ನಮ್ಮ ಈ ಪೂಜೆ ಪುನಸ್ಕಾರಗಳಿಗೆ ಏನಾದ್ರು ಆಘಾತವಾಗ್ತಕ್ಕಂಥ ಲಕ್ಷಣಗಳಿದ್ದರೆ ಆಗ ನಾವು ದರ್ಭೆಯ ಆಸನವನ್ನು ಹಾಕೊಂಡು ಕೂತ್ಕೊಂಡಾಗ ಯಾವುದೂ ಕೂಡ ನಮ್ಮ ಸುದ್ದಿಗೆ ಬರೋದಿಲ್ಲ ಮತ್ತು ನಮ್ಮ ಜಪತಪ ಅನುಷ್ಠಾನಾದಿಗಳೆಲ್ಲವೂ ಕೂಡ ನಿರ್ವಿಘ್ನವಾಗಿ ನಡೀತವೆ ಅಂತಕ್ಕಂಥದ್ದು. ಆ ಕಾರಣದಿಂದಲೇ ದರ್ಭೆಗೆ ಬಹಳ ಮಹತ್ವ ಇದೆ. ಅಂತಹ ದರ್ಭೆಯ ಅರಣ್ಯದಲ್ಲಿ ಯಾವಾಗ ಸಾವಿರದ ಎಂಟು ದಿನಗಳ ಕಾಲ ನಿರಂತರವಾಗಿ ಭಾರದ್ವಾಜ ಮಹರ್ಷಿಗಳು ತಪಸ್ಸು ಮಾಡ್ತಾರೆ, ಬ್ರಹ್ಮದೇವರಿಗೆ ಕೂಡ ಬಹಳ ಸಂತೋಷ ಆಗತ್ತೆ. ಅಂಥ ಸಂದರ್ಭದಲ್ಲಿ ಬ್ರಹ್ಮದೇವರು ಅಲ್ಲಿ ಬಂದಾಗ ಭಾರದ್ವಾಜ ಮಹರ್ಷಿಗಳು ಅವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ನನಗಿಲ್ಲಿ ನೀರಿಗೆ ಸ್ವಲ್ಪ ಸಮಸ್ಯೆ ಆಗಿದೆ, ತಾವು ದಯಮಾಡಿ ಅನುಗ್ರಹ ಮಾಡಬೇಕು ಅಂತ ಹೇಳಿದಾಗ ಕಮಂಡಲದ ನೀರನ್ನು ಕೊಟ್ಟು ಅಲ್ಲೊಂದು ಬ್ರಹ್ಮಕುಂಡ ಅಂತಕ್ಕಂಥ ಒಂದು ಸರೋವರವನ್ನು ಕೂಡ ಬ್ರಹ್ಮದೇವರ ಅನುಗ್ರಹದಿಂದ ಭಾರದ್ವಾಜ ಮಹರ್ಷಿಗಳು ನಿರ್ಮಾಣ ಮಾಡಿಕೊಳ್ತಾರೆ ಮತ್ತು ವಿಶೇಷವಾಗಿ ನಿರಂತರವಾಗಿ ಅಲ್ಲಿ ಶಿವನ ಆರಾಧನೆಯನ್ನು ಮಾಡ್ತಾರೆ. ಹಾಗಾಗಿ ದರ್ಭಾರಣ್ಯದಲ್ಲಿ ತನ್ನು ನೆಲೆಸಿರ್ತಕ್ಕಂಥ ಶಿವನನ್ನ ಅನಂತರದಲ್ಲಿ ಭಾರದ್ವಾಜ ಮಹರ್ಷಿಗಳು ದರ್ಭಾರಣ್ಯೇಶ್ವರ ಅನ್ನುವಂಥ ಹೆಸರಿನಿಂದಲೇ ಅವನಿಗೆ ಪ್ರತಿಷ್ಠಾಪನೆ ಪೂಜಾದಿಗಳು ನಡೆಸ್ಕೊಳ್ತಾರೆ. ಕಾಲಕ್ರಮೇಣ ಏನಾಗ್ತದೆ, ಮುಂದಿನ ಅದರ ಹಂತದಲ್ಲಿ ಏನಾಗುತ್ತೆ ಅಂತಂದ್ರೆ, ನಾವು ನಳಮಹಾರಾಜನ ಕಥೆಯನ್ನು ಕೇಳ್ತೇವೆ. ನಳದಮಯಂತಿಯರು ಪುಷ್ಕರ ಅಂತಕ್ಕಂತಹ ನಳನ ತಮ್ಮನಿಂದ ಮೋಸಕ್ಕೆ ಒಳಗಾಗಿ ಜೂಜಾಡೋದ್ರಲ್ಲಿ ದ್ಯೂತದಲ್ಲಿ ಸೋತಂತಹ ನಳ ವನವಾಸಕ್ಕಾಗಿ ಹೊರಟೋಗ್ತಾನೆ. ಅದೆಲ್ಲದಕ್ಕೂ ಕಾರಣ ಆತನಿಗೆ ಏಳೂವರೆ ವರ್ಷದ ಶನೈಶ್ಚರನ ಪೀಡೆ ಅಂತಕ್ಕಂಥದ್ದಿರತ್ತೆ. ಹಾಗೆ ಹೋದಂತಹ ನಳ ಎಲ್ಲವನ್ನ ಕಳ್ಕೊಂಡು ನಿರ್ಗತಿಕನಾಗೋದು, ಕಾಡಿನಲ್ಲಿ ಹೋಗೋದು, ವಸ್ತ್ರ ಇಲ್ಲದೆ ಇರ್ತಕ್ಕಂಥದ್ದು, ಹಕ್ಕಿಗಳು ವಸ್ತ್ರವನ್ನು ಕಚ್ಕೊಂಡು ಹೋಗೋದು, ಅದನ್ನ ಅವನು ನೋಡ್ಕೊಂಡು ಹೋಗ್ತಕ್ಕಂಥದ್ದು, ಬೇರೆ ದಾರಿ ಇಲ್ಲದೆ ದಮಯಂತಿಯನ್ನು ಬಿಟ್ಟು ಇವನು ಹೊರಟು ಹೋಗ್ತಕ್ಕಂಥದ್ದು, ಆಕೆ ಹೋಗಿ ಚಿಕ್ಕಮ್ಮನ ಮನೆ ಸೇರಿಕೊಂಡು ಅಲ್ಲಿಂದ ತವ್ರ ಮನೆ ಸೇರೋದು, ಅದಾದ ನಂತರದಲ್ಲಿ ಮಧ್ಯದಲ್ಲಿ ನಳನಿಗೆ ಕಾರ್ಕೋಟಕ ಕಚ್ಚುವಂತಹದ್ದು, ಅವನು ವಕ್ರ ಸ್ಥಿತಿಯ ಒಂದು ಶರೀರ, ವೈಕಲ್ಯವಾಗ್ತಕ್ಕಂಥ ಶರೀರ ಆಗೋದು, ಅಯೋಧ್ಯೆಗೆ ಬರೋದು, ಋತುಪರ್ಣ ರಾಜನ ಆಸ್ಥಾನದಲ್ಲಿ ಸೇರ್ಕೊಳ್ಳೋದು, ಅಲ್ಲಿಂದ ಋತುಪರ್ಣನ ಒಂದು ಸ್ನೇಹದಿಂದಾಗಿ ಅವನಿಗೆ ಒಂದು ಬಟ್ಟೆಯನ್ನ ಈ ಕಾರ್ಕೋಟಕ ಕಚ್ಚುವ ಸಂದರ್ಭದಲ್ಲಿ ಕೊಟ್ಟಿರ್ತಾನೆ, ಮುಂದೆ ನಿಂಗೆ ಬೇಕಾಗ್ತದೆ ಅಂತ ಹೇಳಿ ಅಲ್ಲಿ ಹೋಗಿ ಅಕ್ಷವಿದ್ಯೆಯನ್ನು ಕಲಿತು ಋತುಪರ್ಣನ ಸ್ನೇಹದಿಂದ ಅವನಿಗೆ ಅಲ್ಲೊಂದು ಪತ್ರ ಸಿಗ್ತದೆ. ಆ ಪತ್ರದಲ್ಲಿ ದಮಯಂತಿ ಪುನಃ ಮದುವೆ ಮಾಡ್ಕೊಳ್ತಾ ಇದ್ದಾಳೆ. ಬಹಳ ಅದ್ಭುತವಾಗಿರ್ತಕ್ಕಂಥ ರೋಚಕವಾಗಿರ್ತಕ್ಕಂಥ ಒಂದು ಕಥೆ ಇದು. ತುಂಬಾ ಚೆನ್ನಾಗಿದೆ ನಳ ನಳಮಹಾರಾಜನ ಚರಿತ್ರೆ, ನಳ ಚರಿತ್ರೆ ಬಹಳ ಅಮೋಘವಾಗಿರ್ತಕ್ಕಂಥದ್ದು. ಇದನ್ನೆಲ್ಲ ಅನುಭವಿಸಿ ಆದ ನಂತರದಲ್ಲಿ ನಳಮಹಾರಾಜ ಯೋಚನೆ ಮಾಡ್ತಾನೆ, ಇದೆಲ್ಲ ನಾನು ಇನ್ನೂ ಅನುಭವಿಸ್ಬೇಕು ಅಂದ್ರೆ ಎಂಥ ಪೀಡೆ ಇರ್ಬೋದು ನನಗೆ ಅಂತ ದುಃಖದಲ್ಲಿರುವಾಗ ಭಾರದ್ವಾಜನಲ್ಲಿ ಕಾಣಿಸ್ಕೊಳ್ತಾರೆ. ಋತುಪರ್ಣನ ಆಸ್ಥಾನದಲ್ಲಿ ಬಂದು ನಳನಿಗೆ ಎಲ್ಲ ವಿಚಾರವನ್ನು ತಿಳಿಸ್ತಾರೆ. ಇಂಥ ಜಾಗದಲ್ಲಿ ದರ್ಭಾರಣ್ಯೇಶ್ವರನ ಸನ್ನಿಧಾನ ಇದೆ, ಅಲ್ಲಿ ಹೋಗು ನೀನು ಅಂತೇಳಿ ಹೇಳಿದಾಗ ನಳಮಹಾರಾಜ ಈ ದರ್ಭಾರಣ್ಯಕ್ಕೆ ಬಂದು ಶಿವನ ಆರಾಧನೆಯನ್ನು ಮಾಡಿದಾಗ ಉಪಾಸನೆಯನ್ನು ಮಾಡಿ ಶನೈಶ್ಚರನನ್ನು ಕೂಡ ಮೆಚ್ಚಿಸ್ತಾನೆ. ಆಗ ಪರಮೇಶ್ವರ ಅವನಿಗೆ ಅನುಗ್ರಹವನ್ನು ಮಾಡಿದಾಗ ಶನೈಶ್ಚರ ಅಲ್ಲಿಗೆ ಬರ್ತಾನೆ ದರ್ಶನಕ್ಕಾಗಿ. ಅಂಥ ಸಂದರ್ಭದಲ್ಲಿ ಪರಮೇಶ್ವರ ಅವನಿಗೆ ಅಪ್ಪಣೆಯನ್ನು ಮಾಡ್ತಾನೆ ಶನೈಶ್ಚರನಿಗೆ, ನೀನು ಇನ್ನು ಮೇಲೆ ನನ್ನ ದ್ವಾರಪಾಲಕನ ಉಪಾಧಿಯಲ್ಲಿ, ಅಂದರೆ ದ್ವಾರಪಾಲಕನ ರೀತಿಯಲ್ಲಿ ಇಲ್ಲಿ ನಿಲ್ಲಬೇಕು ನೀನು ಇನ್ನು, ಇದು ನನ್ನ ಅಪೇಕ್ಷೆ, ಪರಮೇಶ್ವರನಾಗಿ ನಾನು ಅಪೇಕ್ಷೆ ಪಡ್ತೇನೆ, ನೀನು ಇಲ್ಲಿ ನಿಲ್ಲು, ಇಲ್ಲಿ ಬರ್ತಕ್ಕಂಥ ಭಕ್ತರೆಲ್ಲರೂ ಕೂಡ ನನ್ನನ್ನು ಹೇಗೆ ದರ್ಶನ ಮಾಡ್ತಾರೋ ಅದೇ ರೀತಿ ನಿನ್ನನ್ನು ದರ್ಶನ ಮಾಡಲಿ, ನಿನ್ನ ಅನುಗ್ರಹ ಅಂತಕ್ಕಂಥದ್ದು ಅವರಿಗೆ ಬರಲಿ. ಹಾಗೆ ಯಾರ್ಯಾರು ಬಂದು ಇಲ್ಲಿ ದರ್ಭಾರಣ್ಯೇಶ್ವರನಾದ ನನ್ನನ್ನು ಅರ್ಚಿಸ್ತಾರೆ, ಭಾರದ್ವಾಜ ಪ್ರತಿಷ್ಠಾಪಿತವಾಗಿರ್ತಕ್ಕಂಥ ಇದರಲ್ಲಿ ಯಾರು ಈ ಬ್ರಹ್ಮಕುಂಡದಲ್ಲಿ ಸ್ನಾನ ಮಾಡ್ತಾರೆ, ಅದ್ರ ಜೊತೆಯಲ್ಲಿ ಆ ನಳಮಹಾರಾಜ ಕೂಡ ಅಲ್ಲಿ ದರ್ಶನಕ್ಕೆ ಬಂದಾಗ ಆತ ಕೂಡ ಅಲ್ಲೊಂದು ಕಲ್ಯಾಣಿಯನ್ನು ಸ್ಥಾಪನೆ ಮಾಡ್ದ ಅಂತ ಹೇಳ್ತಾರೆ. ಅದು ನಳಕುಂಡ ಅಂತ ಕರೆಸ್ತದೆ ಇವತ್ತು ಕೂಡ ಅಲ್ಲಿರ್ತಕ್ಕಂಥದ್ದು. ಹಾಗೆ ಯಾರು ಈ ಒಂದು ಬ್ರಹ್ಮಕುಂಡದಲ್ಲಿ ಸ್ನಾನ ಮಾಡಿ ದರ್ಭಾರಣ್ಯೇಶ್ವರನನ್ನು ಅರ್ಚಿಸ್ತಾರೆ, ನಳಕುಂಡದಲ್ಲಿ ಸ್ನಾನ ಮಾಡಿಕೊಂಡು ಶನೈಶ್ಚರನನ್ನು ಅರ್ಚಿಸ್ತಾರೆ, ಅಂಥವರಿಗೆ ಎಲ್ಲ ರೀತಿಯ ಪೀಡೆಗಳನ್ನು ಪರಿಹಾರ ಮಾಡ್ತಾ ಅವರ ಸುದ್ದಿಗೆ ಹೋಗದೆ ಅವರಿಗೆ ತೊಂದರೆಯನ್ನು ಕೊಡದೆ ನೀನು ಅವರ ಒಂದು ಕರ್ಮಗಳನ್ನು ಸುಧಾರಿಸಿ ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡು ಅನ್ನುವಂಥ ಮಾತನ್ನು ಪರಮೇಶ್ವರ ಶನೇಶ್ವರನಿಗೆ ಹೇಳ್ತಾನೆ. ಅದಾದ ನಂತರದಲ್ಲಿ ಅತ್ಯಂತ ಪುಟ್ಟ ದ್ವಿಭುಜಾಕೃತಿಯ ಶನೇಶ್ವರನ ಬಿಂಬ ರೂಪದಲ್ಲಿ ಆತ ಅಲ್ಲಿ ನಿಲ್ತಾನೆ. ಆ ನಂತರದಲ್ಲಿ ಅವೆಲ್ಲವೂ ಕೂಡ ಕಾಲಕ್ರಮೇಣ ಅನು ಅನುಷ್ಠಾನ ಇತ್ಯಾದಿಗಳ ಒಂದು ಫಲವಾಗಿ ಇವತ್ತು ಕೂಡ ಆ ಕ್ಷೇತ್ರ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತು. ಬೇಕಾದಷ್ಟು ಜನ ಅಲ್ಲಿ ಹೋಗ್ತಾರೆ, ಲಕ್ಷಗಟ್ಟಲೆ ಜನ ವರ್ಷಕ್ಕೆ ಹೋಗ್ತಾರೆ. ತಿರುನಲ್ಲಾರ್ ದರ್ಭಾರಣ್ಯೇಶ್ವರ, ವಿಶಾಖಪಟ್ಟಣದ ಸಮೀಪದಲ್ಲಿರ್ತಕ್ಕಂಥ ತಮಿಳುನಾಡಿನ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ ಇವತ್ತು ನಮ್ಮ ಕ್ಷೇತ್ರ ಮಹಿಮೆಯ ಕ್ಷೇತ್ರ.
ತಿರುನಲ್ಲಾರ್ ಬಗ್ಗೆ ತಿಳಿಸ್ತಾ ಇದ್ರಿ ಗುರುಗಳೇ.
ಹ್ಮ್
ಶನೈಶ್ಚರನ ಬಹಳ ಒಂದು ಅದ್ಭುತವಾದ ಕ್ಷೇತ್ರ, ಜಾಗೃತ ಕ್ಷೇತ್ರ. ನಿಮ್ಗೆ ಏನೇ ಪ್ರಭಾವ ಹೆಚ್ಚಿದ್ರೂ ಸ್ವಲ್ಪ ಕಮ್ಮಿ ಆಗುತ್ತೆ ಪ್ರಭಾವ, ಅಲ್ಲಿಗೆ ಹೋಗಿ ಬನ್ನಿ ಅಂತ ತಮ್ಮಂಥವ್ರು ತಿಳಿದಂಥವ್ರು ಹೇಳೋ ಅಂಥದ್ದು ನಿಜ.
ನಿಜ.
ಸೊ ದೋಷ ಪರಿಹಾರ ವಿಭಾಗದಲ್ಲಿ ಏನು ಹೇಳ್ತೀರಾ?
ತಿರುನಲ್ಲಾರ್ ಇರ್ತಕ್ಕಂಥದ್ದು ಇವತ್ತಿನ ಪಾಂಡಿಚೇರಿ ಸಮೀಪ ಅಂತ ಎಲ್ರಿಗೂ ಅನೇಕರಿಗೆ ಗೊತ್ತಿದೆ ಕೂಡ. ಇಲ್ಲಿ ಹೋಗಿ ಸೇವೆ ಮಾಡಿ ಬರ್ತಕ್ಕಂಥ ವ್ಯಕ್ತಿಗಳು ಏನೇನು ಮಾಡಬೇಕು ಅಲ್ಲಿ ಅನ್ನೋದು ಬಹಳ ಮುಖ್ಯ. ಮುಖ್ಯವಾಗಿರ್ತಕ್ಕಂಥದ್ದೇನು ಅಂದರೆ ದರ್ಭಾರಣ್ಯೇಶ್ವರ, ನಾನು ಮೊದಲೇ ಹೇಳಿದಾಗೆ ದರ್ಭೆಯ ಒಂದು ವಿಶೇಷತೆ ಏನಪ್ಪ ಅಂತಂದರೆ ಆಘಾತವನ್ನು ತಡೀತಕ್ಕಂಥದ್ದು, ಏಕಾಗ್ರತೆಯನ್ನು ಕೊಡ್ತಕ್ಕಂಥದ್ದು ಮತ್ತು ಜಪ ತಪ ಅನುಷ್ಠಾನಗಳು ವಿಘ್ನವಿಲ್ಲದ ರೀತಿಯಲ್ಲಿ ಅಬಾಧಿತವಾಗಿ ಒಂದು ಪ್ರಗತಿಯನ್ನು ಹೊಂದಲಿಕ್ಕೆ, ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಶಿವನ ಒಂದು ದರ್ಶನ ಮಾಡೋದರಿಂದ ಶಿವಜ್ಞಾನಪ್ರದಾಯಕ, ವಿದ್ಯೆಗೆ ಏನಾದರೂ ಅಡೆತಡೆಗಳಾಗಿದ್ದ ಪಕ್ಷದಲ್ಲಿ ಅದು ಸಹ ಇಲ್ಲಿ ನಿವೃತ್ತಿ ಆಗುತ್ತೆ, ದೋಷ ಪರಿಹಾರವಾಗುತ್ತೆ ಮತ್ತು ವಿಶೇಷವಾಗಿ ಅನುಗ್ರಹ ಅಂತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಜ್ಞಾನಪ್ರದವಾಗಿರ್ತಕ್ಕಂಥ ಒಂದು ಕ್ಷೇತ್ರವೂ ಹೌದು. ಶಿವ ಕತ್ತಲನ್ನು ಕಳೆದು ಬೆಳಕನ್ನು ಕೊಡ್ತಕ್ಕಂಥವನು, ಅಮಂಗಳ ನಿರಸನವಾಗ್ತಕ್ಕಂಥದ್ದು. ಅಮಂಗಳ ನಿರಸನ ಅಂತಂದ್ರೆ ಯಾವಾಗಲೂ ಕೆಟ್ಟ ಕೆಟ್ಟ ಶಕುನಗಳಾಗ್ತಾ ಇರುತ್ತೆ, ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ. ಏನು ಮಾಡಿದ್ರೂ ಅದೊಂಥರ ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ಮಲ್ಕೊಳ್ಳೋದಕ್ಕೂ ಭಯ, ಎಲ್ಲಿ ಮಲ್ಕೊಂಡ್ರೆ ಇನ್ನೇನು ಕೆಟ್ಟ ಕನಸು ಬಿದ್ದುಬಿಡುತ್ತೋ ಅಂತ ಹೇಳೋ ಭಯ ಇತ್ಯಾದಿಗಳಾಗ್ತಕ್ಕಂಥದ್ದು. ಮತ್ತು ಮುಖ್ಯವಾಗಿ ದುಸ್ವಪ್ನೆ ಪಾಪಸ್ವಪ್ನೆ ಚ ಯದ್ಭೇಗಂ ಸ್ವಪ್ನಾಚನೆ ದಮೇಧ್ಯ ದರ್ಶನೆ, ಹೊಲಸನ್ನ ಸ್ವಪ್ನದಲ್ಲಿ ನೋಡ್ತಕ್ಕಂಥದ್ದು, ಊಟ ಮಾಡ್ತಕ್ಕಂಥದ್ದು, ಇವೆಲ್ಲ ದುಷ್ಟ ಸ್ವಪ್ನಗಳು ಅಂತ ಹೇಳ್ತವೆ. ಇದು ಸೂಚಿತವಾಗಿರ್ತಕ್ಕಂಥ ಎಲ್ಲ ಶಕುನಗಳು, ಅದ್ರ ಸೂಚಿತವಾಗಿರ್ತಕ್ಕಂಥ ದುಷ್ಟ ಫಲಗಳನ್ನೆಲ್ಲವನ್ನೂ ಕೂಡ ಇಲ್ಲಿರ್ತಕ್ಕಂಥ ದರ್ಭಾರಣ್ಯೇಶ್ವರನ ದರ್ಶನದಿಂದ ಕಳ್ಕೊಳ್ಳೋದು. ಜೊತೆಯಲ್ಲಿ ತಿರುನಲ್ಲಾರ್ನಲ್ಲಿರ್ತಕ್ಕಂಥ ಶನೇಶ್ವರನ ದರ್ಶನದಿಂದ ಹನ್ನೆರಡು ಜನ್ಮರಾಶಿ ಮತ್ತು ದ್ವಿತೀಯ ರಾಶಿ, ಐದನೇ ರಾಶಿ, ಎಂಟನೇ ರಾಶಿ, ಐದು ಸ್ಥಾನಗಳಲ್ಲಿ ಶನೇಶ್ವರ ಇದ್ದರೆ ಇದನ್ನು ಶನೈಶ್ಚರನ ಪೀಡೆ ಅಂತ ಕರೀತಾರೆ. ಹಾಗೆ ಎರಡು ಹನ್ನೆರಡು ಮತ್ತು ಜನ್ಮರಾಶಿಯಲ್ಲಿದ್ದರೆ ಸಾಡೆ ಸಾತಿ ಅಂತೇವೆ. ಐದನೇ ಮನೆಯಲ್ಲಿದ್ದರೆ ಪಂಚಮ ಶನಿ ಅಂತ ಹೇಳ್ತೇವೆ. ಐದನೇ ಮನೆ ತಪ್ಪಿದ ಎಂಟನೇ ಮನೆಯಲ್ಲಿದ್ದರೆ ಅಷ್ಟಮ ಶನಿ ಅಂತ ಹೇಳ್ತೇವೆ. ಈ ಐದು ಸ್ಥಾನಗಳಲ್ಲಿ ಶನೈಶ್ಚರ ಪೀಡೆಯನ್ನು ಕೊಡ್ತಾ ಇದ್ರೆ, ಅಂದರೆ ಅವನೇನು ಪೀಡೆ ಕೊಡೋದಿಲ್ಲ, ಇದನ್ನು ಚೆನ್ನಾಗಿ ನಾವು ನೆನಪಿನಲ್ಲಿ ಇಟ್ಕೋಬೇಕು. ಯಾವ ಗ್ರಹಗಳೂ ಪೀಡೆಯನ್ನು ಕೊಡೋದಿಲ್ಲ, ಕೇವಲ ದೇವತಾ ಗ್ರಹ ರೂಪೇಣ ದರ್ಶಯಂತಿ ಶುಭಾಶುಭಂ. ನಮಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾವುದೋ ಒಂದು ಶುಭ ಇದೆ ಅಥವಾ ಯಾವುದೋ ಒಂದು ಅಶುಭ ಕಾದಿದೆ ಅಂತಕ್ಕಂಥದ್ದನ್ನು ತೋರಿಸುವಂಥದ್ದು ಅದು. ಅದನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಅದನ್ನು ಸೂಚಿಸ್ತಾ ಇದ್ದಾನೆ ಶನೈಶ್ಚರ, ಅದನ್ನು ಸೂಚಿಸ್ತಾನೆ. ಇಂಥ ರಾಶಿಯಲ್ಲಿ ಕೂತಾಗ ನಿನಗೆ ಇಂಥ ವಿಚಾರಕ್ಕೆ ಸಂಬಂಧಪಟ್ಟು ನಿನಗೆ ಸಮಸ್ಯೆ ಬರುತ್ತೆ, ನೀನೇ ಮಾಡಿದ ಕರ್ಮದಿಂದ ನಿನಗೆ ಬಂದಿರತಕ್ಕಂಥ ಫಲ ಇದು, ಇದನ್ನು ನಿವೃತ್ತಿ ಮಾಡ್ಕೋ, ಸತ್ಕಾರ್ಯವನ್ನು ಮಾಡು. ಮನಸ್ಸು ಕೆಡ್ತದೆ, ಕೆಟ್ಟಂಥ ಮನಸ್ಸನ್ನು ಮತ್ತಷ್ಟು ಕೆಡಿಸ್ಕೊಳ್ಳುವಂಥ ಕೆಲಸಗಳನ್ನು ಮಾಡಬೇಡ, ಸತ್ಕಾರ್ಯಗಳನ್ನು ಮಾಡು, ಭಗವತ್ ಚಿಂತನೆಯನ್ನು ಮಾಡು, ನಾಲ್ಕು ಜನರಿಗೆ ಒಳ್ಳೇದಾಗೋ ಕೆಲಸ ಮಾಡು. ಬೇಡಪ್ಪ, ನಿನಗೆ ನಾಲ್ಕು ಜನರಿಗೆ ಒಳ್ಳೇದು ಮಾಡೋ ಸಾಮರ್ಥ್ಯ ಇಲ್ಲ, ಕನಿಷ್ಠ ಕೆಟ್ಟದ್ದಾದರೂ ಮಾಡಬೇಡ. ನಮ್ಮ ಶೃಂಗೇರಿ ಜಗದ್ಗುರುಗಳಾಗಿರ್ತಕ್ಕಂಥ ಭಾರತೀ ತೀರ್ಥರು ಅವರು ಪ್ರವಚನದಲ್ಲಿ ಒಂದು ಕಡೆ ಹೇಳ್ತಾರೆ, ಮನುಷ್ಯ ಸಮಾಜದಲ್ಲಿ ನಾಲ್ಕು ಜನರಿಗೆ ಒಳ್ಳೇದಾಗ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಪ್ರಯತ್ನ ಮಾಡಬೇಕು. ಒಂದೊಮ್ಮೆ ನಮ್ಮ ಹತ್ರ ಯಾವುದೂ ಒಳ್ಳೇದಾಗೋ ಕೆಲಸ ಮಾಡೋಕೆ ಸಾಧ್ಯ ಇಲ್ಲ, ಪ್ರಯತ್ನ ಮಾಡೋಕ್ಕೂ ಸಾಧ್ಯ ಇಲ್ಲ, ನಮ್ಗೆ ಆ ಸಾಮರ್ಥ್ಯ ಇಲ್ಲ, ಕನಿಷ್ಠ ಕೆಟ್ಟದ್ದಾದರೂ ಮಾಡಬಾರ್ದು. ಕೆಟ್ಟದ್ದು ಮಾಡದೇ ಇದ್ರೆ ಜೀವನ ಹೇಗೋ ಜನ ನಡ್ಸ್ಕೊಂಡು ಹೋಗ್ತಾರೆ, ಯಾರೋ ಯಾವುದೋ ರೂಪದಲ್ಲಿ ಒಳ್ಳೇದು ಮಾಡ್ತಾರೆ. ಹಿಂದೆ ಒಂದು ಊರಿನಲ್ಲಿ ಒಂದು ಹೆಣ್ಣು ಮಗಳಿದ್ಲಂತೆ. ಅವಳು ಹೇಳಿದ್ಲಂತೆ ಆ ಊರಿನಲ್ಲಿದ್ದಂಥ ಗ್ರಾಮ ದೇವತೆಗೆ, ತುಂಬ ಜಮೀನಿತ್ತು, ಸಾಕಷ್ಟು ಹೇರಳವಾಗಿರ್ತಕ್ಕಂಥ ಆಹಾರದ ಧಾನ್ಯಗಳನ್ನೆಲ್ಲ ಶೇಖರಣೆ ಮಾಡಿಕೊಂಡು ಪಣತಗಳ ಗಟ್ಟಲೆ ಕಣಜಗಳ ಗಟ್ಟಲೆ ರೆಡಿ ಮಾಡಿ ಇಟ್ಕೊಂಡವಳು. ಅವಳು ದೇವಿಯಲ್ಲಿ ಹರಕೆ ಮಾಡ್ಕೊಂಡ್ಲಂತೆ, ಊರಿಗೆ ಬರಗಾಲ ಬಂದ್ರೆ ನಿಂಗೊಂದು ಜರ್ತಾರಿ ಸೀರೆ ಉಡಿಸ್ತೀನಿ ಅಂತೇಳಿ. ಅಂದರೆ ಅಮ್ಮನವರು ತಾನು ಜರತಾರಿ ಸೀರೆ ಉಡಬೇಕು ಅಂತಂದ್ರೆ ಊರಿಗೆಲ್ಲ ಬರಗಾಲ ಬರಬೇಕು. ಎಂಥ ಲೋಕೋಪಕಾರದ ಚಿಂತನೆಗಳಲ್ವಾ? ಈ ಥರದ ಚಿಂತನೆಗಳನ್ನು ಮಾಡಬಾರ್ದು ಅಂತ. ಹಾಗಾಗಿ ಯಾವಾಗ ನಾವು ಸತ್ಕಾರ್ಯಗಳನ್ನು ಮಾಡತಕ್ಕಂಥ ಅಪೇಕ್ಷೆ ಇಟ್ಕೊಂಡು ಕೆಲಸ ಮಾಡ್ತಾ ಹೋಗ್ತೀವಿ, ಖಂಡಿತವಾಗಲೂ ಶನೈಶ್ಚರ ಆಗಲಿ ರಾಹು ಆಗಲಿ ಯಾವುದೇ ಗ್ರಹ ಸೂಚಿತವಾಗಿರ್ತಕ್ಕಂಥ ಬಾಧಾ ಸ್ಥಿತಿ ಇರಲಿ, ಯಾವ ತೊಂದರೆಯೂ ಆಗಲ್ಲ. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಸಾಡೆ ಸಾತ್ನಲ್ಲಿರ್ಬೋದು, ಪಂಚಮ ಶನಿಯಲ್ಲಿರ್ಬೋದು, ಯಾವುದೇ ಕಾಲದಲ್ಲಿರ್ಬೋದು. ಏನಾಗ್ತದೆ ಪರಿಸ್ಥಿತಿ? ಮನುಷ್ಯ ಅತ್ಯಂತ ಉಚ್ಛ್ರಾಯ ಸ್ಥಿತಿ ಕೂಡ ಹೋಗ್ಬೋದು. ನಮಗೆ ಉದಾಹರಣೆಗೆ ನಾನು ಹೇಳಬೇಕು ಅಂತಂದ್ರೆ ಸುಮ್ಮನೆ ಎಕ್ಸಾಂಪಲ್ ಕೊಡ್ತೇನೆ. ಹಿಂದೆ ಸಾಡೆ ಸಾತಿ ಅಂತಕ್ಕಂಥದ್ದು ಶನೈಶ್ಚರ ಈಗಿರತಕ್ಕಂಥ ಸ್ಥಿತಿಯನ್ನು ಯೋಚನೆ ಮಾಡಿದ್ರೆ ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರ ಕಾಲದಲ್ಲಿ ಇದೇ ಕುಂಭಮೀನ ರಾಶಿಯಲ್ಲಿ ಶನೈಶ್ಚರನ ಸಂಚಾರ ಅತ್ಯಂತ ಮೆರೆದಿದ್ದು ಸಚಿನ್ ತೆಂಡೂಲ್ಕರ್, ನಮ್ಮೆಲ್ಲರಿಗೂ ಗೊತ್ತು. ಪ್ರಖ್ಯಾತ ಕ್ರಿಕೆಟಿಗ ಸಚಿನ್ ತೆಂಡೂಲ್ಕರ್ಗೆ ಆಗ ಸಾಡೆ ಸಾತಿ ಅವನಿಗೆ. ಆದರೆ ಅವನು ಎಷ್ಟು ಮೆರೆದ ಆ ಕಾಲದಲ್ಲಿ ಅಂತಂದ್ರೆ ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವಂಥ ರೀತಿಯ ಯೋಗ ಆಗಿತ್ತು ಅವನಿಗೆ. ಕಾರಣ ಏನು?
ನಾವು ಅದನ್ನು ಆಲೋಚನೆ ಮಾಡಬೇಕು. ಯಾವ ವ್ಯಕ್ತಿಯ ಯೋಚನೆಗಳು, ಆತನ ಚಿಂತನೆಗಳು ಹೆಚ್ಚು ಪಾಸಿಟಿವ್ ಆಗಿರ್ತದೆ, ಲೋಕಕ್ಕೆ ಉಪಕಾರಿಕವಾಗಿರ್ತದೆ, ಅಂಥ ಸಂದರ್ಭದಲ್ಲಿ ಸಾಡೆ ಸಾತಿ, ಪಂಚಮಶನಿ ಎಲ್ಲವೂ ಕೂಡ ಆತನಿಗೆ ಸಹಕಾರವನ್ನು, ಸಪೋರ್ಟನ್ನು ಮಾಡ್ತವೆ ಹೊರತು ಅವನನ್ನು ಡಿಸ್ಟರ್ಬ್ ಮಾಡೋದಿಲ್ಲ. ಸಣ್ಣ ಪುಟ್ಟ ತೊಂದರೆಗಳು ಪ್ರಾರಬ್ಧಾನುಸಾರ ಬಂದರೂ ಕೂಡ ಅದನ್ನು ಗೆಲ್ಲುವಂತಹ ಸಾಮರ್ಥ್ಯವನ್ನು ಕೂಡ ಕೊಡುತ್ತೆ. ಹಾಗಾಗಿ ಶನೈಶ್ಚರನ ಉಪಾಸನೆಯನ್ನು ತಿರುನಲ್ಲಾರ್ನಲ್ಲಿ ಮಾಡ್ಕೊಂಡು ಬಂದರೆ ಎಲ್ಲ ರೀತಿಯ ದೋಷಗಳು, ಶನೈಶ್ಚರ ಪೀಡೆಗಳು ಕೂಡ ಪರಿಹಾರವಾಗುತ್ತೆ ಮತ್ತು ಅನುಗ್ರಹದಿಂದಾಗಿ ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿ ಮತ್ತು ಭವಿಷ್ಯದಲ್ಲಿ ಆಶಾಭಾವನೆ ಸಾಧಿಸ್ತಕ್ಕಂಥ ಛಲ ಎಲ್ಲವೂ ಕೂಡ ಪ್ರಾಪ್ತಿಯಾಗತ್ತೆ. ಹಾಗಾಗಿ ದರ್ಭಾರಣ್ಯೇಶ್ವರ ಮತ್ತು ಶನೈಶ್ಚರನ ಏಕತ್ರವಾಗಿರ್ತಕ್ಕಂಥ ಆರಾಧನೆ ಬಹಳ ಫಲಪ್ರದ.